ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ಮೋಹನ್ ಕುಮಾರ್, ಅಭಿನವ ಡೆಂಟಲ್ ಹಾಸ್ಪಿಟಲ್, ಶೃಂಗೇರಿ. ಇಲ್ಲಿ ಮೊದಲಿಗೆ 1.5-2 ವರ್ಷಗಳಿಂದ ಇಲ್ಲಿ ಶೃಂಗೇರಿಯ ಎಲ್ಲ ಜನರಿಗೂ ಇಲ್ಲಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಹಾಗೂ ಎಲ್ಲ ತರಹದ ಟ್ರೀಟ್ಮೆಂಟ್ ನೀಡ್ಸನ್ನು ಎಲ್ಲ ಕೊಡ್ತಾ ಬಂದೀವಿ. ಮೊದಲಿಗೆ ಮುಂಚೆ ಇದ್ದಿದ್ದ ಡೆಂಟಲ್ ಇದಕ್ಕೂ ಇದಕ್ಕೂ ಭಾರಿ ವ್ಯತ್ಯಾಸ ಇದೆ. ಎಲ್ಲ ತರಹದ ಉಪಕರಣಗಳು, ಆಧುನಿಕ ತಂತ್ರಜ್ಞಾನಗಳಾಗಿ ಎಲ್ಲನೂ ಬಂದಿದೆ. ಈಗ ರೂಟ್ ಕೆನಲ್ ಆಗಲಿ ಅಥವಾ ಹಲ್ಲು ತೆಗೆಯೋದು ಕಷ್ಟ ಆಗಿರೋ ವಿಸ್ಡಮ್ ಟೂತ್ ಎಲ್ಲ ತೆಗೆಯೋದಾಗಲಿ ಅಥವಾ ಯಾವ್ದಾದ್ರು ಇಂಪ್ಲ್ಯಾಂಟ್ ಗಿಂಪ್ಲ್ಯಾಂಟ್ ಆಧುನಿಕ ಸ್ಕ್ರೂ ಹಾಕಿ ಹಲ್ಲು ಕೂರಿಸುವಂಥದ್ದು ಎಲ್ಲ ತರಹದ ಟ್ರೀಟ್ಮೆಂಟು ಮಾಡಿಕೊಡಲಾಗುತ್ತದೆ. ದಂತ ಪಂಕ್ತಿಗಳನ್ನು ಹಾಕಿ ಕೊಡಲಾಗುತ್ತದೆ. ಮೇಲ್ಗಡೆ ಕೆಳಗಡೆ ಎರಡು ಸೆಟ್ಟು ಹಲ್ಲಿನ ಸೆಟ್ಟುಗಳು ಕೂಡ ಕೊಡಲಾಗುತ್ತದೆ. ಮತ್ತು ಎಲ್ಲ ಜನರಿಗೂ ಎಲ್ಲೂ ದೂರ ಹೋಗದಂತೆ ಎಲ್ಲ ಇಲ್ಲೇ ಸೌಲಭ್ಯಗಳನ್ನು ದೊರಕಿಸಿಕೊಡಲಾಗುತ್ತದೆ. ಮುಂಚೆ ಎಲ್ಲ ತರಹದ ಟ್ರೀಟ್ಮೆಂಟ್ಗಳಿಗೆ ಶಿವಮೊಗ್ಗ ಆಗಲಿ ಬೇರೆ ಕಡೆ ಆಗಲಿ ಹೋಗಬೇಕಾಗಿತ್ತು. ಈಗ ಎಲ್ಲರೂ ಇಲ್ಲೇ ಬಂದು ಅತ್ಯುತ್ತಮವಾದ ಉನ್ನತವಾದ ಟ್ರೀಟ್ಮೆಂಟನ್ನು ಕಡಿಮೆ ದರದಲ್ಲಿ ಸದುಪಯೋಗ ಪಡಿಸಲಾಗುತ್ತದೆ. ನಂತರ ಎಲ್ಲ ತರಹದ ಸ್ಪೆಷಲಿಸ್ಟ್ಗಳು ಬರುತ್ತಿದ್ದಾರೆ. ಆಯಾ ವಿಭಾಗದಲ್ಲಿ ಅವರು ಅತ್ಯುತ್ತಮವಾಗಿ ಎಲ್ಲ ತರಹದ ಟ್ರೀಟ್ಮೆಂಟನ್ನು ಮಾಡಿಕೊಡಲಾಗುತ್ತದೆ.